ಸ್ನೇಹಿತರೆ ನಮಸ್ಕಾರ. ಇದೇ 16 ಶುಕ್ರವಾರ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಶೇಷವಾದ ಸಿನಿಮಾ ತೆರೆಗೆ ಬರ್ತಾ ಇದೆ. ವಿಶೇಷ ಯಾಕೆ ಅಂತಂದರೆ ಇದು ನಮ್ಮ ಕನ್ನಡದ ಹಿರಿಯ ನಿರ್ದೇಶಕರಲ್ಲಿ ಒಬ್ಬರಾಗಿರುವಂಥ ಎಸ್.ನಾರಾಯಣ್ ಅವರ 50ನೇ ಸಿನಿಮಾ ಮತ್ತು ಇದರ ಥೀಮ್ ಕೂಡ ತುಂಬ ವಿಶೇಷವಾಗಿದೆ ಅಂತ ಅನಿಸುತ್ತೆ. ಆ ಸಿನಿಮಾ ಯಾವುದು ಅಂದರೆ 5D. Aditya ಮತ್ತು aditi prabhudeva ಹೀಗೆ ಸುಮಾರು ಜನ ಇದ್ದಾರೆ ಇದರಲ್ಲಿ. ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರುವಂಥ ಕುಮಾರ್ ಅವ್ರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಕುಮಾರ್ ಅವರು ನಮಸ್ಕಾರ.
ನಮಸ್ತೆ ಸರ್.
ಸ್ವಾತಿ ಕುಮಾರ್ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದರೆ ಕುಮಾರ್ ಅವರ ಪತ್ನಿ ಅಂತ ನಾನು ಅನ್ಕೋತೀನಿ, ಕರೆಕ್ಟಾ?
ಹಾಂ sir.
Okay. After long gap ಬಂದಿದ್ದೀನಿ. ಮುಂಚೆ ಒಂದು ಸಿನಿಮಾ ಮಾಡಿದ್ರಿ, ಬಟ್ ಈ ಬ್ಯಾನರಲ್ಲಿ ಮಾಡಿರಲಿಲ್ಲ. ನಾನು ಮೊದಲನೇ ಪ್ರಶ್ನೆ ಏನು ಕೇಳ್ತೀನಿ ಅಂದರೆ, ನಿಮ್ಮದು ಬ್ಯಾಕ್ಗ್ರೌಂಡ್ ಏನು ಕುಮಾರ್?
ಸರ್ ಆ್ಯಕ್ಚುಲಿ ನಮ್ಮ ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ಲ್ಯಾಂಡ್ ಡೆವಲಪರ್ಸ್ ಕಂಪನಿ ಇದೆ. ಸೊ ನಾವು ಲೇಔಟ್ ಮಾಡೋವಂಥದ್ದು, ಲೇಔಟ್ ಮಾಡಿ ಗ್ರಾಹಕರಿಗೆ ಕೊಡುವಂಥದ್ದು, ಇದೇ ನಮ್ಮ ಮೂಲ ಬಿಸ್ನೆಸ್ ಆಗಿತ್ತು.
Business.
So ನಂತರ ನಮ್ಮ ಮುತ್ತಾತ ಆಗಬೇಕು, ಅವ್ರು ಬಂದ್ಬಿಟ್ಟು comedian guggu ಅಂತ.
ಸಾರಿ,
comedian guggu ಅಂತ.
comedian Guggu.
ಹೌದು, ಅವರು ನಮಗೆ ಮುತ್ತಾತ ಆಗಬೇಕು.
ಹಾಂ, ಹೌದಾ?
ಅವರು ಸರಿ ಸುಮಾರು 250-300 ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ ಅಂತ ಹೇಳ್ತಾರೆ ನಮ್ಮ ತಂದೆಯವರು.
ಹೌದು ಹೌದು ಹೌದು,
ಬಟ್ ನಾನು ಅವ್ರನ್ನ ನೋಡಿಲ್ಲ.
ಆಫ್ಕೋರ್ಸ್.
ಬಟ್ ನಮ್ಮ ತಂದೆ ಹೇಳ್ತಾಯಿದ್ರು ನಿಮಗೆ ಮುತ್ತಾತ ಆಗಬೇಕು comedian guggu ಅವರು ಅಂತ. ಸೊ ನಂತರ ನಾವು 2015ರಲ್ಲಿ ಒಂದು ಸಿನಿಮಾನ ಮಾಡ್ತೀವಿ.
comedian guggu ಬಗ್ಗೆ ನಾ ಹೇಳ್ತೀನಿ ನಿಮಗೆ. comedian guggu ಕನ್ನಡದ ಒಬ್ಬ ಬಹಳ ಪ್ರತಿಭಾವಂತ ಕಾಮಿಡಿಯನ್ ಆಗಿದ್ರು. ಆಮೇಲೆ ಅವಾಗ ಮದ್ರಾಸಲ್ಲಿ ಇರ್ತಿದ್ರು. ನಾನು ಭಗವಾನ್ ಅವ್ರ ಜೊತೆಗೆ ಎಲ್ಲ ಸಂದರ್ಶನ ಮಾಡಬೇಕಾದ್ರೆ ಅವ್ರು ಹೇಳಿದ ನೆನಪಿದೆ ನನಗೆ. ಏನಂದರೆ, ಭಾಳಷ್ಟು ಜನಕ್ಕೆ ಅಲ್ಲಿ ಮನೆ ಇರಲಿಲ್ಲ. ಈಗ ಇಲ್ಲಿಂದ ಬೆಂಗಳೂರಿಂದ ಹೋದರೆ ಅಲ್ಲಿ ತಿನ್ನಕ್ಕಿಲ್ಲ, ಇರಕ್ಕಿಲ್ಲ. comedian guggu ಅವ್ರ ರೂಮಲ್ಲಿ ತುಂಬ ಜನ ಇರ್ತಿದ್ರಂತೆ. ಅವರು ಒಂಥರ ಯಾರು ಬಂದರೂ ನಮ್ಮ ರೂಮಲ್ಲಿ ಇರ್ಬೋದು ಅಂತ ಹೇಳ್ತಿದ್ರಂತೆ comedian guggu. ಅದನ್ನು ಕೇಳಿದ್ದೀನಿ ನಾನು. ಬಟ್ ಚಿಕ್ಕವ್ರದಾಗ ಒಂದಷ್ಟು ಸಿನಿಮಾಗಳು ಕೂಡ ನೋಡಿದ್ದೀನಿ. ವೆರಿ ನೈಸ್. ಅದನ್ನು ಕೇಳಿ ನಂಗೆ ತುಂಬ ಖುಷಿ ಆಯಿತು.
ಸರ್, ನನಗೂ ಅದು ಐಡಿಯಾ ಇರಲಿಲ್ಲ. ಬಟ್ ನಮ್ಮ ತಂದೆಯವ್ರು ಹೇಳುವಾಗ ನಾನು ನೆಟ್ಟಲ್ಲಿ ಸರ್ಚ್ ಮಾಡಿ ನೋಡುವಾಗ ನನಗೂ ಗೊತ್ತಾಗಿದ್ದು, ಹೆಮ್ಮೆ ಅನ್ನಿಸ್ತು ನನಗೆ ಅವಾಗ.
ಹ್ಞೂ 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 ಸೊ ಹಾಗೆ ನಿಮ್ಮ ಒಂದು ಇದರಲ್ಲಿ ಮನೆತನದಲ್ಲಿ ಕಲಾವಿದರ ಒಂದು ಇದು ಇದೆ ಅನ್ನಂಗೆ ಆಯಿತು.
ಇರ್ಬೋದು ಸರ್.
ಸೊ ಅದು ಕೂಡ ಕಾರಣ ಇರ್ಬೋದು ನೀವು ಸಿನಿಮಾ ಬರೋಕ್ಕೆ.
Yes sir.
ಈಗಾದರೆ ಕೇಳ್ತೀನಿ, ಓಕೆ, ಲ್ಯಾಂಡ್ ಡೆವಲಪರ್ ಮಾಡ್ತಾ ಇದ್ರಿ, ನಿಮ್ಮ ಫ್ಯಾಮಿಲಿ ಬಿಸ್ನೆಸ್ ಅಂತ ಅನ್ಕೋತೀನಿ. ನಿಮ್ಮ ತಂದೆ ಕೂಡ ಇದನ್ನೇ ಮಾಡ್ತಾ ಇದ್ರ?
ನಮ್ಮ ತಂದೆ ಇಲ್ಲ ಸರ್, ನಮ್ಮಿಂದನೇ ಶುರುವಾಗಿ.
ನಿಮ್ಮಿಂದನೇ ಶುರು ಆಗಿರೋದು. ಸೊ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡೋವಂಥವ್ರು ತುಂಬ ಜನ ಸಿನಿಮಾಗಳು ಬರ್ತಾರೆ. ಓಕೆ, ಸೊ ಬಟ್ ಯಾಕೆ ಸಿನಿಮಾ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ಸಿನಿಮಾ ಮಾಡಬೇಕು ಅಂತ ನನಗನ್ಸಿದ್ದಕ್ಕೆ ಎರಡು ಕಾರಣ ಇದೆ ಸರ್. ಒಂದು ಕಾರಣ, ಕನ್ನಡದ ಬಹುತೇಕ ಚಿತ್ರಗಳನ್ನು ನನಗೆ ಬುದ್ಧಿ ಬಂದಾಗಿಂದ ನಾನು ನೋಡ್ಕೊಂಬಂದಿದ್ದೀನಿ.
ಓಕೆ
ಅದರಲ್ಲೂ ವಿಷ್ಣು ಸರ್ ಸಿನಿಮಾಗಳನ್ನ ತುಂಬ ನೋಡ್ತಾ ಇದ್ದೆ.
ಓಕೆ
ಅದೇನೋ ಒಂಥರ ಖುಷಿ ನನಗೆ. ಅದನ್ನು ಹೊರತುಪಡಿಸಿ ಎಲ್ಲ ಸ್ಟಾರ್ ಸಿನಿಮಾಗಳನ್ನೂ ನೋಡ್ತಾ ಇದ್ದೆ. ಸೊ ಆಗ ನನಗೆ ಅನ್ನಿಸ್ತಾ ಇತ್ತು, ನಾನು ವಿಷ್ಣು ಸರ್ಗೆ ಒಂದು ಸಿನಿಮಾ ಮಾಡಬೇಕಲ್ಲ ಅಂತ ಫಸ್ಟ್ ನನಗೆ ಆಸೆ ಹುಟ್ಟಿದ್ದೆ ಅಲ್ಲಿಂದ. ಸೊ ಆಗ ವಿಷ್ಣು ಸರ್ ನಾವು ಅಂದ್ಕೊಳ್ಳೋ ಟೈಮಲ್ಲಿ ಇರಲಿಲ್ಲ, ಅಂದರೆ ನಾವು ಅಂದ್ಕೊಂಡ ಮೇಲೆ ಇರಲಿಲ್ಲ.
ಗೊತ್ತಾಯ್ತು.
ಸೊ ನಂತರ ಒಂದು ಸಿನಿಮಾ ಮಾಡಲೇಬೇಕು ಅಂತ ಹಠ ತೊಟ್ಟಾಗ ಆಗ ನನಗೆ ರವಿ ಗುಂತಿ ಮಡಗು ಅಂತ ನನ್ನ ಸ್ನೇಹಿತರು, ಅವರು ಒಂದು ಕತೆನ ತೊಗೊಂಬಂದು ಸರ್ ಈ ಥರದೊಂದು ಕತೆ ಮಾಡೋಣ ಅಂತ ಕೇಳಿದ್ರು.
ಓಕೆ,
ಸೊ ಆಗ ಎಸ್.ನಾರಾಯಣ್ ಸರ್ ನಮ್ಮ ಕಂಪನಿಯ ಬಗ್ಗೆ, ನಮ್ಮ ಕಂಪ್ನಿಯಲ್ಲಿ ಮಾಡ್ತಾರೋ ಪ್ರಾಜೆಕ್ಟ್ಗಳ ಬಗ್ಗೆ ಜನಗಳಿಗೆ ಪ್ರಚಾರ ಮಾಡಲಿಕ್ಕೆ ಅಂತ ಬಂದಿದ್ದರು. ಆಗ ಈ ಒಂದು ಕತೆನ ಅವ್ರಿಗೆ ಅಪ್ರೋಚ್ ಮಾಡುವಾಗ ಆ ಎಸ್.ನಾರಾಯಣ್ ಸರ್ ಬಂದಿದ್ದರು.
ಎಸ್.ನಾರಾಯಣ್ ಅವ್ರು ಬಂದಿದ್ರು.
ಆಗ ಅಪ್ರೋಚ್ ಮಾಡುವಾಗ ಏನಾಯಿತು, ಈ ಕತೆ ಮಾಡ್ಬೋದು ಈಗಿನ ಟ್ರೆಂಡ್ಗೆ ಅಥವಾ ಇನ್ನೊಂದು ವರ್ಷ ಮುಂದಿನ ವರ್ಷಕ್ಕೆ ಯೋಚನೆ ಮಾಡಿದ್ರೆ ಇದು ಕರೆಕ್ಟ್ ಸೂಟಬಲ್ ಆಗುವಂಥ ಕತೆ ಇದು, ಮಾಡೋಣ ಅಂತೇಳಿ ಒಂದು ಭರವಸೆ ಕೊಟ್ಟರು. ಆ ಭರವಸೆನೇ ಇಲ್ಲಿವರೆಗೂ ಹೇಳ್ಕೊಂಬಂದಿದೆ ಸರ್.
ಸೊ ಅದುವೇ 5D.
ಅದುವೇ 5D.
Aditya ಅವ್ರನ್ನ ಹೆಂಗೆ ಅಪ್ರೋಚ್ ಮಾಡಿದ್ರಿ?
ಸರ್, ಆದಿತ್ಯ ಸರ್ದು ಏನು ಅಂತ ಹೇಳಿದ್ರೆ, ಆದಿತ್ಯ ಸರ್ದು ಡೆಡ್ಲಿ ಸೋಮ ಅಂತ ಒಂದು ಸಿನಿಮಾ.
ಹೌದು,
ಆ ಸಿನಿಮಾ ನೋಡುವಾಗ ನನಗೆ ಇಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರಲ್ಲ ಅಂತ ಫಸ್ಟ್ ಟೈಮ್ ನನಗೆ ನನ್ನ ಮನಸ್ಸಲ್ಲಿ ಅವರು ಬಂದರು ಸರ್. ಸೊ ನಂತರ ಏನಾಯಿತು, ಈ 5D ಕತೆ ಮಾಡೋವಾಗ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು 5D ಕತೆನ ತಯಾರಿ ಮಾಡಿದ್ದು. ಸೊ ಇವತ್ತು 5D ಕತೆ ಎಲ್ಲ ಹೇಳೋವಾಗ ಎಸ್.ನಾರಾಯಣ್ ಸರು ಅವರು ಎಲ್ಲ ಮಾತಾಡಿದ್ದು. ಸೊ ನಂತರ ನಾನು ಹೋಗಿ ನನಗೇನು ಹೇಳೋಕ್ಕೆ ಬರುತ್ತೋ ಅದನ್ನು ನಾನು ಹೇಳಿದೆ ಅವ್ರಿಗೆ. ಆವಾಗ ಸರ್ ಅಂದರು, ಎಸ್.ನಾರಾಯಣ್ ಸರ್ ಎಲ್ಲ ಹೇಳಿದ್ದಾರೆ, ಕತೆ ಚೆನ್ನಾಗಿದೆ, ನನಗೂ ಕೂಡ ಒಂದು ತಿರುವು ಈ ಸಿನಿಮಾದಿಂದ ಸಿಗಬಹುದಲ್ಲ, ಸಿಗುತ್ತೆ, ನನಗಷ್ಟು ನಂಬಿಕೆ ಇದೆ, ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಪ್ರೀತಿಯಿಂದನೇ ಒಪ್ಕೊಂಡ್ರು. ಅಷ್ಟೇ ಪ್ರೀತಿಯಿಂದ ಬಂದು ವರ್ಕ್ ಮಾಡಿಕೊಟ್ರು. ಅಷ್ಟೇ ಪ್ರೀತಿಯಿಂದ ಈಗೆಲ್ಲವೂ ಅವ್ರ ಕಡೆಯಿಂದ ಸಹಕಾರ ಸಿಗ್ತಾ ಇದೆ ಸರ್.
ವಂಡರ್ಫುಲ್. ಸೊ ಈಗ 16ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ರ.
February 16, 2024.
That's very important.
ಹೌದು ಸರ್.
ಸೊ ಇಷ್ಟೊಂದೆಲ್ಲ ಸಿನಿಮಾಗಳ ಮಧ್ಯೆ, ಅಂದರೆ ನಿಮ್ಗೆ ಗೊತ್ತು ಎಷ್ಟು ಸಿನಿಮಾಗಳು ಬರ್ತಾ ಇದೆ ಅಂಥೇಳಿ. ಈಗ ವಾರಕ್ಕೆ 4 4 5 5 ಸಿನಿಮಾ, ಹೊಸಬ್ರ ಸಿನಿಮಾ, ಹಳಬರ ಸಿನಿಮಾ, ಎಲ್ಲ ಸಿನಿಮಾಗಳು ಬರ್ತಾನೆ ಇರುತ್ತೆ. ಜನಕ್ಕೆ ಯಾವ ಸಿನಿಮಾ ಯಾವಾಗ ಬರ್ತದೆ ಅನ್ನೋದೇ ಗೊತ್ತಾಗಲ್ಲ, ಹಂಗಾಗ್ಬಿಟ್ಟಿದೆ. ಅಂದರೆ ಡಿಮಾಂಡ್ಗಿಂತ ಸಪ್ಲೈ ಜಾಸ್ತಿ ಆಗ್ಬಿಟ್ಟಿದೆ ಅಲ್ವಾ? ಇಂಥದ್ರಲ್ಲಿ ನಿಮ್ಮ ಸಿನಿಮಾ ನಿಂತ್ಕೋಬೇಕು, ಹೆಸರು ಮಾಡಬೇಕು ಅಥವಾ ದುಡ್ಡು ಮಾಡಬೇಕು ಅಂದರೆ ಇನ್ನೊಂದು ಸಿನಿಮಾ ಮಾಡಬೇಕಲ್ಲ ನೀವು ಅಲ್ವಾ? ಇನ್ವೆಸ್ಟ್ ಮಾಡಿರೋದು ವಾಪಸ್ ಬರಬೇಕು ಅಂದರೆ ಅದಕ್ಕೊಂದು ಏನೋ ಒಂದು ಕಾರಣ ಇರುತ್ತೆ. ಏನು ಕಾರಣ ಇದೆ ಅಂತ ನಿಮಗನ್ಸುತ್ತೆ?
ಸರ್, ನನಗೆ ಅನಿಸುತ್ತೆ ಅಂದರೆ ನಮ್ಮ ಕನ್ನಡ ಆಡಿಯನ್ಸ್ ಏನಿದ್ದಾರೆ ಅವರು ಬಹಳ ಬುದ್ಧಿವಂತರು ಸರ್. ಒಂದು ವಾರಕ್ಕೆ ಎಷ್ಟೇ ಸಿನಿಮಾ ಬರಲಿ ಅವರು ತೀರ್ಮಾನ ಮಾಡ್ತಾರೆ ಯಾವ ಸಿನಿಮಾ ನಾನು ನೋಡಬೇಕು, ಯಾವ ಸಿನಿಮಾ ನಾನು ನೋಡಬಾರ್ದು ಅಂತ. ನೋಡಬಾರ್ದು ಅನ್ನೋದಕ್ಕೆ ಸಪ್ರೇಟಾಗಿ ಕಾರಣ ಅಂತ ಏನೂ ಇರಲ್ಲ. ಬಟ್ ವಾರಕ್ಕೆ 10 ಸಿನಿಮಾ ಬಂದಾಗ 10 ಸಿನಿಮಾಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋಷ್ಟು ಅವ್ರ ಹತ್ರನೇ ಇರಬೇಕಲ್ಲ,
ಅಷ್ಟು ದುಡ್ಡು ಇರಲ್ಲ, ಅಷ್ಟು ಟೈಮು ಇರಲ್ವಲ್ಲ.
ಆ ಟೈಮ್ ಇರಲ್ಲ ಸರ್. ಅದಕ್ಕೋಸ್ಕರ ಅವರು ಸೆಲೆಕ್ಟೆಡ್ ಆಗಿ ನೋಡ್ತಾರೆ. ಸೊ ಈ ನೋಡೋಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮನೋರಂಜನೆ ಜೊತೆಗೆ ಒಂದು ಮಾಹಿತಿ ಸಿಗುವಂಥ ಸಿನಿಮಾಗಳು ಬಂದಾಗ ಅದೆಲ್ಲವೂ ಗೆದ್ದಿದೆ ಅಂತ ನಾನು ಭಾವಿಸ್ತೀನಿ ಸರ್.
ಹ್ಞೂ ಹ್ಞೂ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
ಸರ್ ಆಗಿದೆ ಸರ್. ಕತೆಗೆ ಏನು ಒಂದು ಕೇಳುತ್ತೆ ಕತೆ, ಆ ಕತೆ ಕೇಳೋಷ್ಟನ್ನ ನಾವು ಮಾಡಿದ್ದೀವಿ. ಎಸ್.ಎನ್ ಸರ್ ಅದನ್ನು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ ಸರ್.
ಹ್ಞೂ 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 ಎಷ್ಟು ಬರುತ್ತೆ ವಾಪಸ್ಸು, ಎಷ್ಟು ನಿರೀಕ್ಷೆ ಮಾಡಿದಿರಾ? ಸ್ಯಾಟಲೈಟು, OTT, ಥಿಯೇಟ್ರಿಕಲ್ಲು, ಓಕೆ, ಇದೆಲ್ಲ ಏನು ಯೋಚನೆ ಮಾಡಿದಿರಾ?
ಸರ್, ಈಗ ಬಿಸ್ನೆಸ್ ಅನ್ನೋದು ಓಪನ್ ಆಗಿದೆ. ಆಲ್ರೆಡಿ ಹಿಂದಿ ರೈಟ್ಸ್ ಕೂಡ ಒಂದೊಳ್ಳೆ ಮೊತ್ತಕ್ಕೆ ಸೇಲ್ ಆಗಿದೆ. ಸೊ ಈಗ ನಾವು ಇದರಿಂದ ಎಕ್ಸ್ಪೆಕ್ಟೇಷನ್ ಹಣ ಅನ್ನೋದಕ್ಕಿಂತ ಫಸ್ಟು ಜನದ ಮುಂದೆ ಈ ಸಿನಿಮಾ ಬರಲಿ ಅನ್ನೋದು ಮೊದಲನೇ ಥಾಟ್ ಇದೆ. ಸೊ ಜನ ಪ್ರೀತಿಯಿಂದ ಅದನ್ನು ಒಪ್ಕೊಂಡು ಇಲ್ಲ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ಅದೇ ನಮಗೆ ದೊಡ್ಡ ಬಹುಮಾನ, ಅದೇ ನಮಗೆ ದೊಡ್ಡ ಅಮೌಂಟು. ಜೊತೆಗೆ ಅಲ್ಲಿ ಯಶಸ್ಸು ಸಿಗುತ್ತೆ ಅಂದಮೇಲೆ ಅದರಿಂದ ಎಲ್ಲ ಬಂದೇ ಬರುತ್ತೆ.
Of course.
So ಅದರಿಂದ ನಾವು ಫಾಲೋ ಆಗೋಣ ಅಂತಿದ್ದೀನಿ ಸರ್. ಸೊ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಮಗೂ ಅನುಭವ ಈಗೀಗ ಶುರುವಾಗಿದೆ. ಬಟ್ ನಾವು ಯಾಕೆ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದೀವಿ ಅಂದರೆ, ಹಿರಿಯ ನಿರ್ದೇಶಕರು, ಅನುಭವ ಉಳ್ಳಂಥವರು ನಮ್ಮ ಸಿನಿಮಾದಲ್ಲಿ ಅಭಿನಯ ಹಾಗೂ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿರೋದ್ರಿಂದ ನಾವು ಸ್ವಲ್ಪ ನೆಮ್ಮದಿಯಿಂದ ಇದ್ದೀವಿ sir.
So that's wonderful. ನಿರ್ಮಾಣ ಮಾಡಬೇಕು ಅಂತಂದರೆ ಅದಕ್ಕೊಂದು ಅನುಭವ ಬೇಕಾಗುತ್ತೆ, ಅದಕ್ಕೊಂದು ಗೈಡೆನ್ಸ್ ಬೇಕಾಗುತ್ತೆ ಅಲ್ವಾ? ನಿಮಗೆ ಕನ್ನಡದ ಯಾವ ನಿರ್ಮಾಪಕರು ಸಾಥ್ ಕೊಟ್ಟರು, ಅಥವಾ ನಿಮ್ಗೆ ಹೆಲ್ಪ್ ಮಾಡಿದರು, ಅಥವಾ ನೀವು ಯಾರಿಂದ ತಿಳ್ಕೊಂಡಿದ್ದೀರಾ ಇವ್ರ ಥರ ಆಗಬೇಕು, ಇವ್ರ ಹೆಲ್ಪ್ ತೊಗೋಬೇಕು ಅಂತ ಒಂದು ಮಾಡೆಲ್? ಈಗ ಆ್ಯಕ್ಟ್ರಿಗೆ ಹೆಂಗೆ ಮಾಡೆಲ್ ಇರ್ತಾರೋ, ಓ ನಾನು ಇವ್ರ ಥರ ಆಗಬೇಕು ಅಂತ ನಿರ್ಮಾಣ ಮಾಡೋರಿಗೆ ಮಾಡೆಲ್ ಯಾರಾದರೂ ಇದ್ದಾರಾ ನಿಮಗೆ?
ಸರ್, ಆ್ಯಕ್ಚುಲಿ ನನಗೆ ಎಸ್.ವಿ. ಬಾಬು ಸರ್ ಇದ್ದಾರೆ. ಅವರು ಜೋಶ್ ಅಂತ ಒಂದು ಸಿನಿಮಾದಿಂದ ಮಾಡಿದಂಥವ್ರು.
ಹೌದು ಹೌದು.
ಅಲ್ಲಿ ನಾನು ಫಸ್ಟು ವರ್ಕ್ ಮಾಡ್ತಾಯಿದ್ದೆ ಸರ್. ಇಯರ್ ಅಷ್ಟಿಗೆ ನೆನಪಾಗ್ತಾ ಇಲ್ಲ, ಬಟ್ ಅಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಏನು ವರ್ಕ್ ಮಾಡ್ತಿದ್ರಿ?
ಅವ್ರದ್ದು ಲ್ಯಾಂಡ್ ಡೆವಲಪರ್ಸು ಪ್ಲಸ್ ಸಿನಿಮಾ ಎರಡೂ ಇದೆ. ನಾನು ಲ್ಯಾಂಡ್ ಡೆವಲಪರ್ಸಲ್ಲಿ ಟೀಮ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊತಾ ಇದ್ದೆ, ಮತ್ತು ಗಮನಿಸ್ತಾ ಇದ್ದೆ. ಆಗ ಎಸ್.ವಿ. ಬಾಬು ಸರ್ ಕೆಲವೊಂದು ವಿಚಾರಗಳನ್ನ ಸಣ್ಣ ಸಣ್ಣದಾಗಿ ಸಮಯ ಸಿಕ್ಕಾಗ ಹೇಳ್ಕೊತಾ ಇದ್ರು. ಆಗ ನನಗೆ ಅಲ್ಲಿ ಸ್ವಲ್ಪ ಬೇರೆ ರೀತಿಯಲ್ಲೇ ಪರಿವರ್ತನೆ ಆಯಿತು ಸರ್. ಅಲ್ಲಿಂದ ಒಂದು ಜರ್ನಿ ಅನ್ನೋದು ಶುರುವಾಯಿತು.
ಸೊ ಹಾಗೆ ಈಗ ಇಲ್ಲಿ ಬಂದು ನಿಂತಿದೆ, ನೀವು ನಿರ್ಮಾಪಕರಾಗಬೇಕು ಅಂತ ಹೇಳಿ.
ನಾವು ನಿರ್ಮಾಪಕರಾಗಬೇಕು ಆಗಬೇಕು ಅಂತ ಹೇಳೋಕೆ ಅವರು ಬುದ್ಧಿ ಹೇಳ್ತಾಯಿದ್ರು. ನೋಡಿ, ನಿರ್ಮಾಪಕ ಆಗಬೇಕು ನಿಜ, ಆ್ಯಕ್ಟರ್ ಆಗಬೇಕು ನಿಜ, ಇನ್ನೊಂದೇನೋ ಆಗಬೇಕು ನಿಜ, ಎಲ್ಲವೂ ನಿಜ. ಆದರೆ ಯಾವ ದಾರಿಲಿ ಹೋದರೆ ಯಾರಿಗೆ ಯಾವ ವ್ಯಾಲ್ಯೂ ಸಿಗುತ್ತೆ, ಯಾರಿಗೆ ಯಾವ ರೀತಿ ಗೌರವ ಸಿಗುತ್ತೆ ಎಲ್ಲವನ್ನು ತಿಳ್ಕೊಂಡು ಹರ್ತ್ಕೊಂಡು ಮುಂದೆ ಹೋಗಿ.
ಹ್ಞೂ
ಸೊ ಅದನ್ನು ಬಿಟ್ಟು ಆಗಬೇಕು ಅಂತ ಬರೀ ಅದೊಂದು ಮಾತಿಟ್ಕೊಂಡು ಮುಂದೆ ಹೋದಾಗ ಅನುಭವಿಸ್ತೀರ ಅಂತ ಒಂದು ಒಳ್ಳೆ ಮಾತನ್ನು ಹೇಳಿದ್ರು, ಕಿವಿ ಮಾತನ್ನು ಹೇಳಿದ್ರು.
ಹ್ಞೂ
ಸೊ ಅದು ನಮಗೆ ಬಿಟ್ಟಿದ್ದು.
ಹ್ಞೂ
ಅಂದರೆ ಅವ್ರು ಹೇಳೋದನ್ನು ಅವ್ರು ಹೇಳಿದ್ರು, ನಾವು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲಿ ಯಾವಾಗ ಯಾವ್ಯಾವ ಥರ ಮೂವ್ ಆಗಬೇಕು ಆ ರೀತಿಲಿ ಮೂವ್ ಹಾಕ್ಕೊಂಡು ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ aditi prabhudeva ಅವರು ಪಾತ್ರ ಏನಿದೆ ಈ ಸಿನಿಮಾದಲ್ಲಿ, ಅವ್ರು ಹೆಂಗೆ ಮಾಡಿದ್ದಾರೆ, ಹೇಗಿತ್ತು ಅನುಭವ?
ಅತಿಥಿ ಮೇಡಮ್ ಅವ್ರದ್ದು ನಾವು ಹಲವಾರು ಸಿನಿಮಾನ ನೋಡಿದ್ದೀವಿ. ಅವರು ಲವಲವಿಕೆಯಿಂದ ಅಭಿನಯ ಮಾಡುವಂಥ ನಟಿ ಅನ್ನೋದು ನನ್ನ ಭಾವನೆ. ಜೊತೆಗೆ ನಮ್ಮ ಸಿನಿಮಾದಲ್ಲಿ ಅವ್ರಿಗಿರುವಂಥ ಕ್ಯಾರೆಕ್ಟರ್ ಏನಿದೆ ಅದನ್ನು ಎಸ್ ನಾರಾಯಣ್ ಸರು ಅವರ ಅಭಿನಯ ಈ ಹಿಂದೆ ಏನಿತ್ತು ಅದಕ್ಕಿಂತ ಚೆನ್ನಾಗಿ ತೆಗ್ಸಿದ್ದಾರೆ. ಅವರು ಕೂಡ ಅಷ್ಟೇ ಲವಲವಿಕೆಯಿಂದ ಆ ಒಂದು ಪಾತ್ರನ ಕಟ್ಕೊಟ್ಟಿದ್ದಾರೆ. ಆ ಪಾತ್ರ ಹೇಗೆ ಅಂದರೆ ಒಂಥರ ಒಂದು ರೌಡಿಸಮ್ ಪಾತ್ರ, ಅಂದರೆ ಒಂಥರ ನಾನು ಯಾರಿಗೂ ಎದುರಲ್ಲ, ನನಗೆ ಒಳ್ಳೇದಾಗಬೇಕಷ್ಟೇ, ನನಗೆ ನಮ್ಮವ್ರು ಇಂಪಾರ್ಟೆಂಟು ಅನ್ನೋ ಒಂದು ರೀತಿನ ತುಂಬ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ ಎಸ್.ನಾರಾಯಣ್ ಸರ್.
ನನಗೆ ಈ ಸಿನಿಮಾ ಟ್ರೇಲರ್ ನೋಡಿದ್ರೆ ಭಾಳ ಚೆನ್ನಾಗಿದೆ ಅನ್ನಿಸ್ತು. ನಂಗೆ ವಿಶೇಷವಾಗಿ ನನಗೆ ಎಸ್.ನಾರಾಯಣ ರೋಲ್ ತುಂಬ ಇಷ್ಟ ಆಯಿತು. ಯೂಶ್ವಲಿ ಅವ್ರು ಕಾಮಿಡಿ, ಫ್ಯಾಮಿಲಿ ಮ್ಯಾನು, ಅಪ್ಪನ ರೋಲ್ ಈ ಥರ ಮಾಡಿದ್ದಾರೆ. ಬಟ್ ಒಂದು ಖಡಕ್ ಆಗಿರೋ ಒಂದು ಆಫೀಸರ್ ರೋಲ್ ಅನಿಸುತ್ತೆ, ಅದೊಂದು ಮಾಡಿದ್ದು ನಾನು ನೋಡಿಲ್ಲ. And has done it really good. ನಾನು ಅದನ್ನು ಅವ್ರಿಗೆ ಹೇಳಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ಎಸ್.ನಾರಾಯಣ್ ಸರು ನೀವು ಹೇಳಿದ ನಿಜ. ಅವರು ಬೇರೆ ಬೇರೆ ಪಾತ್ರಗಳನ್ನ ಮಾಡಿಕೊಂಡು ನಮ್ಮ ಜನರಿಗೆ ನಗಿಸ್ಕೊಂಡು ಬರ್ತಾಯಿದ್ರು. ಇದರಲ್ಲಿ ಸೀರಿಯಸ್ ಆಗಿ ಒಂದು ಪಾತ್ರ ಮಾಡಲಿಕ್ಕೆ ಅವರು ಕೂಡ ತುಂಬ ಇನ್ವಾಲ್ವ್ಮೆಂಟ್ ಆದರು ಸರ್. ಹೇಗೆ ಅಂದರೆ ನನ್ನ ಜನ ಎಸ್.ನಾರಾಯಣ್ ಅಂದ ತಕ್ಷಣವೇ ಹೀಗೆ ನೋಡೋಕ್ಕೆ ಇಷ್ಟಪಡ್ತಾರೆ, ಒಂದು ವಿಭಿನ್ನವಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಅವ್ರೊಂದು ಸ್ಟೆಪ್ಪು ಮುಂದೆ ತೊಗೊಂಡ್ರು. ಸೊ ಆ ಸ್ಟೆಪ್ಪು ಮುಂದೆ ತೊಗೊಂಡಿದ್ದಲ್ದಿರ ಅದನ್ನು ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸಿದ್ರು ಸರ್. ಸೊ ಇವತ್ತು ಸ್ಕ್ರೀನ್ ಮೇಲೆ ನೋಡೋವಾಗ ನಮ್ಗೆ ಅನ್ಸುತ್ತೆ, ಸೊ ಎಸ್.ನಾರಾಯಣ್ ಸರ್ ಬಿಟ್ಟರೆ ಮೋಸ್ಟ್ಲಿ ಇನ್ಯಾರು ಈ ಕ್ಯಾರೆಕ್ಟರ್ಗೆ ಸೂಟ್ ಆಗಲ್ವೇನೋ ಅಂತ ನಮಗೆ ಅನ್ಸುತ್ತೆ ಸರ್. ಅಷ್ಟು ನೀಟಾಗಿ ಅವರು ನಿಭಾಯಿಸ್ಕೊಂಡ್ಬಂದಿದ್ದಾರೆ. ನಮಗೂ ಕೂಡ ಅನುಮಾನ ಇತ್ತು, ಹೇಗೆ ಅಂದರೆ ಎಸ್.ನಾರಾಯಣ್ ಸರ್ ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಇದು ವರ್ಕೌಟ್ ಆಗುತ್ತಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಎಸ್.ನಾರಾಯಣ್ ಸರ್ 2-3 ಕತೆಗಳನ್ನ ಹೇಳ್ಕೊಂಬಂದರು. ಹೇಗೆ ಅಂದರೆ ಅಲ್ಲಿ ಯಾವುದೋ ಒಂದು ಸ್ಪಾಟಲ್ಲಿ ಒಂದು ಚಿತ್ರದಲ್ಲಿ ಹಿಂಗಾದಾಗ ಅದು ನೋಡಿದ್ರೆ ನಂದು ಈ ಥರ ಯಶಸ್ಸನ್ನು ಕಾಣ್ತು, ನಾವು ಕೂಡ ಅದು ಊಹೆ ಮಾಡಿರಲಿಲ್ಲ ಬಟ್ ಅಂತ ಆವಾಗ ಅವತ್ತೆಲ್ಲ ಹೇಳುವಾಗ ಕಾಮಿಡಿ ರೂಪದಲ್ಲಿ ಆ ರೀತಿ ಜನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂದಾಗ ಒಂದು ತುಂಬ ಗಂಭೀರವಾದ ಪಾತ್ರ ಮಾಡುವಾಗ ಆ ಪಾತ್ರಕ್ಕೆ ಆ ಕತೆಗೆ ಸೂಟ್ ಇದೆ ಅಂತ ಅನ್ಸಿದ್ರೆ ಜನ ಡೆಫಿನೆಟಾಗಿ ಅದನ್ನು ರಿಸೀವ್ ಮಾಡ್ತಾರೆ ಅನ್ನೋದು ನಮಗೆ ಅನ್ನಿಸ್ತು ಸರ್. ಬಟ್ ನೀವು ಹೇಳಿದ ನಿಜ, ಸ್ಕ್ರೀನ್ ಮೇಲೆ ನೋಡುವಾಗ 100% ಅದು ಸತ್ಯ ಇದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. 5D cinema ಮುಗಿದ್ಮೇಲೆ ಇನ್ನೂ ಮತ್ತಷ್ಟು ಸಿನಿಮಾಗಳನ್ನ ಪ್ಲ್ಯಾನ್ ಮಾಡೋದಿದೆಯಾ ನಿಮಗೆ?
ಹಾಂ ಇದೆ, ಅಲ್ಲ ಮಾಡ್ತಾ ಇದೀವಲ್ಲ ಸರ್.
ಹೌದಾ? Okay okay okay.
Next the colour of tomato ಇದೆ, ಅದೇನು 15 ಡೇಸ್ ಶೂಟಿಂಗ್ ಬಾಕಿ ಇದೆ.
ಹಾಂ, ಹೌದಾ? ಹಾಂ, ನೀವು ಹೇಳಿ. ಓಕೆ ಓಕೆ ಹಾಂ.
ಅದಾದಮೇಲೆ ತೆಲುಗು ಸಿನಿಮಾ ಒಂದು ಕೈ ಹಾಕ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇದೆ ಸರ್, ಎಲ್ಲ ಪ್ಲ್ಯಾನಿಂಗ್ ಇದೆ ಸರ್.
ಸೊ ಕುಮಾರ್, ಲಾಸ್ಟ್ ಎರಡು ಪ್ರಶ್ನೆಗಳನ್ನ ಕೇಳ್ತೀನಿ. ಮೊದಲನೇ ಪ್ರಶ್ನೆ ಏನಂದರೆ, ಯಾಕಾದರೂ ನಿರ್ಮಾಣ ಮಾಡಿದ್ನೋ ಅನ್ನೋದೊಂದು ಪ್ರಸಂಗ ಬರ್ಬೋದು, ಅಥವಾ ಒಳ್ಳೆ ನಾನು ಸಿನಿಮಾ ನಿರ್ಮಾಣ ಮಾಡಿದ್ದು ಸಾರ್ಥಕ ಆಯಿತು ಅಂತ ಅನ್ನೋ ಪ್ರಸಂಗನೂ ಬರ್ಬೋದು ಲೈಫಲ್ಲಿ, ಅಲ್ವಾ? ಸೊ ಈ ಒಂದು ಜರ್ನಿನಲ್ಲಿ ಈ ಎರಡೂ ಫೀಲಿಂಗ್ಗಳು ಏನಾದರೂ ಬಂದಿದೆ ನಿಮಗೆ?
ಸರ್, ಯಾಕನ ನಿರ್ಮಾಣ ಮಾಡಿದ್ನು ಅಂತ ಕೋವಿಡ್ ಟೈಮಲ್ಲಿ ಅಲ್ಲ ಮಾಡ್ತಾಯಿದ್ದೀನೋ ಅಂತ ಒಂದು ಫೀಲಿಂಗ್ ಬಂತು. ಯಾಕೆಂದರೆ ಜನ ಹೊರಗಡೆ ಬರ್ತಾ ಇಲ್ಲ, ಕೋವಿಡ್ ಟೈಮಲ್ಲಿ ಬರೀ ಈ ಥರ ಆಗಿದೆ. ನಂದೇ ಫಸ್ಟ್ ಮೂವಿ ಕೋವಿಡ್ ಟೈಮಲ್ಲಿ ಫಸ್ಟು ಶುರು ಮಾಡಿದ್ದು ನಾವೇ, ಸೆಕೆಂಡ್ ಕೋವಿಡಲ್ಲಿ ಫಸ್ಟು ಕುಂಬಳಕಾಯಿ ಹೊಡೆದಿದ್ದು ನಾವೇ, ಇದೇ ಸಿನಿಮಾ 5D.
ಇದೇ ಸಿನಿಮಾ.
But ಆ ಹಂತದಲ್ಲಿ ಭಯ ಕಾಡ್ತಾಯಿತ್ತು. ಅಂದರೆ ನಮ್ಮ ಟೀಮ್ನ ಟೆನ್ಷನ್ ಆಗಲಿ ಅಥವಾ ಹಣದ ವಿಚಾರಕ್ಕೆ ಟೆನ್ಷನ್ ಆಗ್ತಾ ಇರಲಿಲ್ಲ. ಇವಾಗ ಜನ ನೋಡಿದ್ರೆ ಹಿಂಗಾಗ್ತಾ ಇದೆ, ಎಲ್ಲೆಲ್ಲೋ ಬೇರೆ ಬೇರೆ ಸುದ್ದಿ ಕೇಳಿಬರ್ತದೆ, ಈ ಟೈಮಲ್ಲಿ ನಿರ್ಮಾಣ ಕೈ ಹಾಕ್ಬಿಟ್ಟು ಎಲ್ಲಾದರೂ ಯಾಮಾರ್ತಾ ಇದ್ದೀನಿ ಅನ್ನೋ ಒಂದು ಭಯ ಕಾಡಿದ ನಿಜ. ಆಮೇಲೆ ಆಮೇಲೆ ಕಾಲಕ್ರಮೇಣ ಅದು ನಮಗೇನು ಆ ಥರದ್ದು ಅನ್ನಿಸ್ಲಿಲ್ಲ ಸರ್. ಯಾಕೆಂದರೆ ಅವ್ರೊಂದು ಚೌಕಟ್ಟಿದೆ ಎಸ್.ನಾರಾಯಣ್ ಸರ್, ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ, 1 ರೂಪಾಯಿ ಹಂಗೂ ಹೋಗ್ಬಾರ್ದು, 1 ರೂಪಾಯಿ ಹಿಂಗೂ ಆಗಬಾರ್ದು. ಈ ಚೌಕಟ್ಟಲ್ಲಿ ಮಾಡಿದ್ರೆ ನಾವು ಅನ್ಕೊಳೋದು ಬಂದಿಲ್ಲ ಅಂದರೂ ಕೂಡ ನಾವು ಅನ್ಕೊಂಡಿದ್ದಂತೂ ಹೋಗಲ್ಲ ಅನ್ನೋದು ಅವ್ರದ್ದೊಂದು ಚೌಕಟ್ಟಿದೆ. ಆ ಚೌಕಟ್ಟಲ್ಲಿ ನಮ್ಮನ್ನು ಗೈಡ್ ಮಾಡ್ಕೊಂಬಂದ್ರಲ್ಲ, ಅದು ನಮಗೆಲ್ಲೋ ಒಂದು ಕಡೆ ನಾವು ಕರೆಕ್ಟಾಗಿದ್ದೀವಿ ಅಂತ ಅನ್ಕೋತೀವಿ ಸರ್. ಎಲ್ಲೋ ಒಂದು ಕಡೆ ಯಾರಿಗಾದ್ರೂ ಆ ಥರ ಅನಿಸಿದ್ರೆ ಅಥವಾ ಮುಂದಕ್ಕೆ ನನಗೂ ಅನಿಸಿದ್ರೆ ಚೌಕಟ್ಟು ದಾಟ್ದಾಗ ಅನಿಸಿರ್ಬೋದು ಸರ್. ಇವಾಗ 1 ರೂಪಾಯಿ ಸಿನಿಮಾ ಮಾಡೋಣ ಅಂತ ಹೇಳಿ ನಮ್ಗೆ ಅವ್ರು ನಂಬಿಸಿ ನಾವು ಹ್ಞೂ ಅಂತ ಒಪ್ಕೊಂಡು ಅದು ಹೋಗ್ತಾ ಹೋಗ್ತಾ 3 ರೂಪಾಯಿ, 4 ರೂಪಾಯಿ, 10 ರೂಪಾಯಿ ಆದಾಗ ಯಾಕನ ಮಾಡೋದು ಅನ್ನೋದಕ್ಕಿಂತ ಇಲ್ಲಿಗೆ ಸಾಕು ಬಿಟ್ಬಿಟ್ಟು ಹೋಗ್ಬಿಡೋಣ ಅನ್ನೋದು ಎಲ್ಲ ನಿರ್ಮಾಪಕರು ಬರಬಹುದು ಸರ್. ತಡ್ಕೊಳ್ಳೋರಾದ್ರೆ ತಡ್ಕೋಬೋದು, ಇಲ್ಲಾಂದರೆ ಅನ್ಸ್ಬೋದು. ಬಟ್ ಚೌಕಟ್ಟಲ್ಲಿದ್ದಾಗ ನಾವು ಅದು ಕಮಿಟ್ ಆಗಿರ್ತೀವಲ್ಲ ಸರ್, ಅಂದರೆ ಈ ಅಮೌಂಟಿಗೆ ನಮ್ಗೆ ಓಕೆ ಅಂತ ಕಮಿಟ್ ಆದಾಗ ಆ ಥರದ್ದೇನು ಫೀಲ್ ಬರೋಲ್ಲ. ಆಮೇಲೆ ಬಿಸ್ನೆಸ್ಸು ಹೌದು, ಡೆಫಿನೆಟಾಗಿ ಹಣ ಬರಬೇಕು. ಈ ಹಣ ಬಂದರೆ ಇನ್ನೊಂದು ಸಿನಿಮಾ, ಇನ್ನೊಂದು ಸಿನಿಮಾ, ಅದು ಕರೆಕ್ಟ್, ಬಿಸ್ನೆಸ್ ಅಂದಮೇಲೆ ಅದಾನೆ. ಬಟ್ ನಾವು ಈ ಕಥೆನ, ಇದರಲ್ಲಿರುವಂಥ ಕಂಟೆಂಟನ್ನು ನಾವು ಫಸ್ಟು ಹಣಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆ ಕಥೆನ ಜನರ ಮುಂದೆ ಕೊಡೋಣ, ಜನ ಒಪ್ಕೊಂಡ್ರೆ ಅಲ್ಲಿ ಆಟೋಮೆಟಿಕ್ಕಾಗಿ ಎಲ್ಲ ಬರುತ್ತೆ ಅನ್ನೋದು ನಮ್ಮದೊಂದು ಸ್ಟ್ರಾಂಗ್ ಫೀಲಿಂಗ್. ಈ ಒಂದು ರೀಸನಿಂದನೇ step by step, step by step sir ಗೈಡ್ಲೈನ್ಸಲ್ಲಿ ನಾವು ಕೂಡ ಬಂದಿದ್ದೀವಿ ಸರ್.
ಇನ್ನು ಸಿನಿಮಾ ಮಾಡಿದ್ದು ಸಾರ್ಥಕ ಆಯಿತು ಅನಿಸಿದ್ದೆ ಅವಾಗ?
ಫಸ್ಟ್ ಕಾಪಿ ನೋಡಿದ್ಮೇಲೆ.
ಓಕೆ, ಹೌದಾ?
ಫಸ್ಟ್ ಕಾಪಿ ನೋಡಿದ್ಮೇಲೆ. ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಇವತ್ತಿನವರೆಗೂ ನಾವು ಸಿನಿಮಾ ನೋಡುವಾಗ ಕತೆ ಅದೇ ಇರ್ಬೋದು, ಅವ್ರು ತೋರಿಸೋ ಶೈಲಿ ಬೇರೆ ಇರುತ್ತೆ. ಬಟ್ ಇಲ್ಲಿ ಕತೆನೇ ಹೊಸದು, ನಾವು ಹೇಳಿರೋ ಕತೆನೇ ಹೊಸದು, ಹೇಳಿರೋ ಲೈನ್ ಹೊಸದು. ಎಲ್ಲ ಒಂದು ಕಡೆ ಇದು ವೃದ್ಧರಿಗೆ ಅಂತಲ್ಲ, ಕಾಲೇಜ್ ಸ್ಟೂಡೆಂಟ್ಸ್ಗೆ ಅಂತಲ್ಲ, ಅಥವಾ ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡೋವಾಗ ಈ ಕತೆ ನಂದೆ, ನಾನು ಸಹ ಇದರಲ್ಲಿ ಇನ್ವಾಲ್ವ್ ಆಗಿದ್ದೆ, ಸೊ ನನಗೂ ಈ ಅನುಭವ ಆಗಿದೆ ಅನ್ನೋದು ಅವರು ಮಾತಾಡ್ತಾರೆ ಸರ್. ಅದೇ ನಮಗೆ ಪ್ಲಸ್ ಪಾಯಿಂಟ್.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಕತೆನ ಹೇಳ್ಕೊಂಡು ಹೋಗಿದ್ದಾರೆ sir.
So all the best Kumar ಅವರೇ. 16th release ಆಗ್ತಾ ಇದೆ 5D cinema. Aditya ಮತ್ತು ಅದಿತಿ ಪ್ರಭುದೇವ ಅವರ ನಟನೆಯ, ಸ್ವಾತಿ ಕುಮಾರ್ ಅವರ ನಿರ್ಮಾಣದ ಸಿನಿಮಾ ಮತ್ತು ಎಸ್.ನಾರಾಯಣ್ ಅವರ 50ನೇ ಸಿನಿಮಾ, ಅದೊಂದು ಹೆಗ್ಗಳಿಕೆ. ಮತ್ತು aditya ಅವರ 25, aditya ಅವರ 25ನೇ ಸಿನಿಮಾ.
25ನೇ ಸಿನಿಮಾ ಸರ್.
ಸೊ ಅದು ಒಂದು ಹಿರಿಮೆ ಇಟ್ಕೊಂಡು ಬಂದಿರುವಂಥ ಈ ಸಿನಿಮಾಗೆ ಒಳ್ಳೇದಾಗಲಿ. Thank you very much ನಮ್ಮ ಜೊತೆ ಮಾತಾಡಿದ್ವಿ.
Thank you sir. ನಿಮ್ಮ ಚಾನೆಲ್ನ ಮುಖಾಂತರ ನಮ್ಮ 5D ಚಿತ್ರ ಪ್ರಚಾರ ಆಗ್ತಾ ಇರೋದು ನಮಗೂ ಖುಷಿ ತಂದಿದೆ, ಖುಷಿ ತರ್ತಾ ಇದೆ. ಸೊ ನಿಮಗೂ ಸಹ ಒಳ್ಳೇದಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ sir.
Thank you very much. So ಸ್ನೇಹಿತರೆ, ಇದು 5D ಚಿತ್ರದ ಕುರಿತಾಗಿ ನಾವು ಮಾತಾಡಿದ್ವಿ ನಿರ್ಮಾಪಕರ ಜೊತೆಗೆ. ನಿರ್ಮಾಪಕರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳಿಯೋದು ಬಹಳ ಮುಖ್ಯ ನನ್ನ ಪ್ರಕಾರ. ಏಕೆಂದರೆ ಈ ಒಂದು ಹಡಗು ಏನಿದೆ, ಚಿತ್ರರಂಗ ಅನ್ನೋ ಹಡಗು, ಅದಕ್ಕೆ ಮುಖ್ಯವಾಗಿ ಈ ಥರ ಹರಿಗೋಲು ಹಾಕ್ತಾ ಇರೋದೇ ನಿರ್ಮಾಪಕ. ಆ ನಿರ್ಮಾಪಕ ಯಾವಾಗಲೂ ತೆರೆ ಹಿಂದೆನೇ ಇರ್ತಾನೆ. ತೆರೆ ಮುಂದೆ ಈ ಥರ ಸಂದರ್ಶನಗಳಲ್ಲಿ ಬಂದಾಗ ಅಲ್ಲೂ ಕೂಡ ಎಷ್ಟು ಮನಸ್ಸಲ್ಲಿರುವಂಥದ್ದು ಎಷ್ಟು ಭಾವನೆಗಳನ್ನ ಬಿಚ್ಚಿಟ್ಟು ಮಾತಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಆದರೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕು. ಯಾಕೆಂದರೆ ಒಂದು ನಿರ್ಮಾಪಕ ಇಲ್ಲದೆ ಯಾವ ಚಿತ್ರರಂಗ ಕೂಡ ಇಲ್ಲ. ಸೊ ಹೀಗಾಗಿ ನಿರ್ಮಾಪಕನಿಗೆ ಮುಖ್ಯವಾಗಿ ಮೊದಲನೇದಾಗಿ ಒಳ್ಳೆಯದಾಗೋದು ಭಾಳ ಮುಖ್ಯ. ಯಾಕಂದರೆ ಅವ್ರು ಇನ್ನಷ್ಟು ಸಿನಿಮಾಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ಸಿನಿಮಾಗಳು ಮಾಡಿದ್ರೆ ಇನ್ನಷ್ಟು ನಿರ್ದೇಶಕರಿಗೆ, ನಟರಿಗೆ, ಎಲ್ರಿಗೂ ಅವಕಾಶಗಳು ಸಿಗ್ತಾ ಹೋಗ್ತವೆ. ಆ ನಿಟ್ಟಿನಲ್ಲಿ ಒಳ್ಳೆ ಸಿನಿಮಾಗಳು ಮಾಡ್ಬೇಕಂತ ಬಂದಿರುವಂಥ ಕುಮಾರ್ ಅವ್ರಿಗೆ ಧನ್ಯವಾದಗಳು. ಅವ್ರಿಗೆ ಆಲ್ the best ಹೇಳ್ತಾ, 5D cinema ಇದೆ 16ಕ್ಕೆ ರಿಲೀಸ್ ಆಗ್ತಾ ಇದೆ. ನೋಡಿ ಮತ್ತು ಅಪ್ರಿಷಿಯೇಟ್ ಮಾಡಿ. ಚೆನ್ನಾಗಿದ್ರೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರಿಗೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ 5D on 16th of February. ನಮಸ್ಕಾರ.